ಬಾಬಾ ದೇವಸ್ಥಾನ ಹುಬ್ಬಳ್ಳಿ. ಸಾಯಿಬಾಬಾ ದೇವಸ್ಥಾನಕ್ಕೆ ಸ್ವಾಗತ. ನಮ್ಮ ಚಾನೆಲ್ ಸಿದ್ಧಾರೂಢ ಹುಬ್ಬಳ್ಳಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಹುಬ್ಬಳ್ಳಿಯಲ್ಲಿ ಸಾಯಿ ಭಕ್ತರಿಗೆ ಪ್ರಸಿದ್ಧವಾದ ಸಾಯಿಬಾಬಾ ದೇವಸ್ಥಾನ ಇದೆ. ಇದು ಶಾಂತ ವಾತಾವರಣ, ಭಕ್ತಿ ಮತ್ತು ಸೇವಾ ಚಟುವಟಿಕೆಗಳಿಗೆ ಹೆಸರುವಾಸಿ. ಸ್ಥಳ ಸಾಯಿ ಮಂದಿರ, ಕೇಶ್ವಾಪುರ ಭಾಗ. ಹುಬ್ಬಳ್ಳಿಯಲ್ಲಿ ವಿವಿಧ ಪ್ರದೇಶಗಳಲ್ಲಿ ಸಾಯಿ ಮಂದಿರಗಳಿವೆ. ಪ್ರಮುಖವಾಗಿ ಚನ್ನಮ್ಮ ಸರ್ಕಲ್ ಬಳಿ ಇರುವ ಸಾಯಿಬಾಬಾ ಬಹಳ ಪ್ರಸಿದ್ಧವಾಗಿದೆ. ವಿಶೇಷತೆಗಳು: ಶಿರಡಿ ಸಾಯಿಬಾಬಾರ ಮೂರ್ತಿ, ಶಾಂತ ಧ್ಯಾನಕ್ಕೆ ಸೂಕ್ತ ವಾತಾವರಣ, ಗುರುವಾರ ವಿಶೇಷ ಪೂಜೆಗಳು, ಸಾಯಿ ಭಜನ, ಆರತಿ, ಪ್ರಸಾದ ವ್ಯವಸ್ಥೆ. ಪೂಜೆ ಸಮಯ ಸಾಮಾನ್ಯವಾಗಿ ಬೆಳಿಗ್ಗೆ 5:30 ಗಂಟೆಗೆ, ಮಧ್ಯಾಹ್ನ ಗುರುವಾರ ವಿಶೇಷ ಪೂಜೆಗಳು, ಸಾಯಿ ಭಜನ, ಆರತಿ, ಪ್ರಸಾದ ವ್ಯವಸ್ಥೆ. ಪೂಜೆ ಸಮಯ ಬೆಳಿಗ್ಗೆ 5:30 ಕಾಕಡಿ ಆರತಿ, ಮಧ್ಯಾಹ್ನ ಆರತಿ, ಸಂಜೆ ಧೂಪ ಆರತಿ, ರಾತ್ರಿ ಶೇಜಾರತಿ. ಸಮಯಗಳು ದೇವಸ್ಥಾನದ ಪ್ರಕಾರ ಸ್ವಲ್ಪ ಬದಲಾಗಬಹುದು. ವಿಶೇಷ ದಿನಗಳು: ಗುರುವಾರ ಸಾಯಿಬಾಬಾ ಜಯಂತಿ, ರಾಮನವಮಿ, ಗುರುಪೂರ್ಣಿಮೆ, ವಿಜಯದಶಮಿ. ಸಾಯಿಬಾಬಾರ ಪರಿಚಯ. ಶಿರಡಿ ಸ್ಥಳದಲ್ಲಿ ಬೇವಿನ ಮರದಡಿಯಲ್ಲಿ 16 ವರ್ಷದ ಬಾಲಕನಾಗಿ ಸಾಯಿಬಾಬಾ ಪ್ರಕಟವಾದರು. ಭೂಮಿ ದೇವಿಯನ್ನು ತಾಯೆಂದು, ಆಕಾಶವನ್ನು ತಂದೆಯೆಂದು ಸ್ವೀಕರಿಸಿ ಸಾಯಿಬಾಬಾವಿನ ರೂಪದಲ್ಲಿ ದೇವನು ಅವತರಿಸಿದನು. ಮಹಾಪುರುಷರಿಗೆ ಜಾತಿ, ಮತ, ದಂಡ ಭೇದವಿಲ್ಲ. ದಯೆ, ಶಾಂತಿ ಮತ್ತು ಧರ್ಮವೇ ಮಹಾಪುರುಷರ ಜಾತಿಯಾಗುತ್ತದೆ. ದೀನ ದಯಾಳುವಾದ ಸಾಯಿಬಾಬಾ ಈ ಜಗತ್ತಿನಲ್ಲಿರುವ ಭಕ್ತರನ್ನು ರಕ್ಷಿಸುವುದಕ್ಕಾಗಿಯೇ ಈ ಸುಖ ದುಃಖ ತುಂಬಿರುವ ಜಗತ್ತಿನಲ್ಲಿ ಅವತರಿಸಿದರು. ಎಲ್ಲರೂ ದೇವನ ಒಬ್ಬನೇ ಎಂದು ಸಾಯಿಬಾಬಾ ಹೇಳಿದ್ದಾರೆ. ಯಾರು ಶ್ರದ್ಧೆ ಮತ್ತು ತಾಳ್ಮೆಯಿಂದ ಅವರನ್ನು ನಮಸ್ಕರಿಸುತ್ತಾರೋ ಅವರಿಗೆ ಬಾಬಾ ಖಂಡಿತ ಸಹಾಯ ಮಾಡುತ್ತಾರೆ. ನಿನ್ನೆಯ ದಿನವನ್ನು ಮರೆತು ಬಿಡು, ಈ ದಿನದಿಂದ ಸರಿಯಾದ ದಾರಿಯಲ್ಲಿ ಬಾಳುವುದನ್ನು ಕಲಿ ಎಂದು ಉಪದೇಶಿಸಿದರು. ನಮ್ಮ ಅಂತರಾತ್ಮವನ್ನು ನೆನೆದು ಈಶ್ವರನನ್ನು ಕುರಿತು ಧ್ಯಾನ ಮಾಡಬೇಕು. ಸಾಯಿ ಭಕ್ತಿ ಎನ್ನುವ ಜ್ಯೋತಿಯನ್ನು ನಮ್ಮ ಮನದಲ್ಲಿ ಬೆಳಗಿಸಿ ಆನಂದಿಸಬೇಕು. ಭಗವಂತನನ್ನು ಹೊರಗೆಲ್ಲೂ ಹುಡುಕದೆ ಅವನು ನಮ್ಮೊಳಗಿದ್ದಾನೆ ಎಂಬುದನ್ನು ಸ್ಮರಿಸಬೇಕು. ಯಾರು ಸಾಯಿ ಭಕ್ತಿಯನ್ನು ತನ್ನ ಮನದಲ್ಲಿ ಬೆಳೆಸುತ್ತಾನೋ ಅವನ ಕಷ್ಟಗಳು ದೂರವಾಗುತ್ತವೆ, ಸುಖ ತುಂಬಿರುವವನಾಗಿದ್ದಾನೆ. ಸಾಯಿ ಬಾಬಾವಿನ ಮೇಲೆ ಯಾರು ಸಂಪೂರ್ಣ ಭಕ್ತಿಯನ್ನಿಡುತ್ತಾನೋ ಅವನ ಇಚ್ಛೆಗಳನ್ನು ಅವರು ಪೂರ್ತಿ ಮಾಡುತ್ತಾರೆ. ಬಾಬಾ ಕೆಲವರಿಗೆ ಶಿವ ರೂಪದಲ್ಲೂ ಮತ್ತು ಕೆಲವರಿಗೆ ವಿಷ್ಣು ರೂಪದಲ್ಲೂ ದರ್ಶನ ಕೊಟ್ಟರು. ಸಾಯಿ ರೂಪದಲ್ಲಿ ಅವರ ಚಮತ್ಕಾರಗಳನ್ನು ಸಾವಿರಾರು ಜನರು ನೋಡಿ ಸ್ಮರಿಸಿದ್ದಾರೆ. ಈ ಜಗತ್ತಿನಲ್ಲಿ ಈಗ ಸಾಯಿ ಇಲ್ಲ ಎಂದು ಯಾರು ಹೇಳಬಲ್ಲರು? ಆ ಮಾತು ಹೇಳುವವನು ಮೂರ್ಖನಲ್ಲವೇ ಇನ್ಯಾರು? ಸಾಯಿ ಭಕ್ತರ ಪ್ರಕಾರ ಬಾಬಾ ಇನ್ನೂ ಬದುಕಿದ್ದಾರೆ. ದುಃಖಗೊಂಡ ಭಕ್ತ ಅವರನ್ನು ಆತ್ಮೀಯವಾಗಿ ನೆನೆದ ಕೂಡಲೇ ಅವರು ಆ ಕ್ಷಣವೇ ಓಡೋಡಿ ಬಂದು ಅವನ ಕಷ್ಟವನ್ನು ದೂರ ಮಾಡುತ್ತಾನೆ. ಸಾಯಿಬಾಬಾ ಜೀವಿಸಿದ್ದಾಗ ಅದೆಷ್ಟೋ ಚಮತ್ಕಾರಗಳನ್ನು ಮಾಡಿದ್ದಾರೆ. ಇಂದಿಗೂ ಮನ ಶುಭ್ರತೆಯಿಂದಲೂ ದೃಢ ಶಕ್ತಿ ಭಕ್ತಿಯಿಂದಲೂ ವಿಧಗಳಂತೆ ಪೂಜಿಸಿದ್ದಾರೆ. ಸಾಯಿಬಾಬಾರ ಭಕ್ತರ ಇಚ್ಛೆಗಳನ್ನು ಪೂರ್ತಿ ಮಾಡುತ್ತಾರೆ. ಇದು ಅವರ ಭಕ್ತರ ಅನುಭವವೂ ಹೌದು. ಸಾಯಿಬಾಬಾ ಸಾಕ್ಷಾತ್ ದೇವರೇ ಆಗಿದ್ದಾರೆ. ಸಾಯಿಬಾಬಾ ನಂಬಿ 9 ಗುರುವಾರಗಳು ನಿಯಮದಿಂದ ವ್ರತ ಮಾಡಿದರೆ ನಾವು ಫಲ ಪಡೆಯುವುದು ಖಂಡಿತ. ಸಾಯಿ ವ್ರತ ಮಾಡುವ ನಿಯಮಗಳನ್ನು. ಈ ವ್ರತವನ್ನು ಪುರುಷರಾಗಲಿ, ಮಹಿಳೆಯರಾಗಲಿ ಅಥವಾ ಮಕ್ಕಳಾಗಲಿ ಯಾರು ಬೇಕಾದರೂ ಮಾಡಬಹುದು. ಯಾವುದೇ ಒಂದು ಗುರುವಾರದ ದಿನ ಸಾಯಿ ನಾಮವನ್ನು ನೆನೆದು ಈ ವ್ರತವನ್ನು ಆರಂಭಿಸಬಹುದು. ಯಾವ ಕಾರ್ಯ ಸಿದ್ಧಕ್ಕಾಗಿ ಆರಂಭಿಸುತ್ತೇವೆಯೋ ಅದನ್ನು ಶುದ್ಧವಾದ ಮನಸ್ಸಿನಿಂದ ನೆನೆದುಕೊಂಡು ಪ್ರಾರ್ಥನೆ ಮಾಡಬೇಕು. ಬೆಳಿಗ್ಗೆ ಅಥವಾ ಸಾಯಂಕಾಲ ಸಾಯಿಬಾಬಾವಿನ ಫೋಟೋಗೆ ಪೂಜೆ ಮಾಡಬೇಕು. ಒಂದು ಶುದ್ಧ ಮನೆಯ ಮೇಲೆ ಹಳದಿ ಬಣ್ಣದ ಬಟ್ಟೆಯನ್ನು ಹಾಕಿ ಅದರ ಮೇಲೆ ಸಾಯಿಬಾಬಾವಿನ ಫೋಟೋವಿಟ್ಟು ಶುದ್ಧ ನೀರಿನಿಂದ ಸ್ವಚ್ಛವಾದ ಬಟ್ಟೆಯಿಂದ ಒರೆಸಿ ಗಂಧ, ಕುಂಕುಮ, ತಿಲಕವನ್ನಿಟ್ಟು ಸೇವಂತಿಗೆ ತರ ಇರುವ ಹಳದಿ ಬಣ್ಣದ ರೂಮಾಲಿ ಹಾಕಿ ಇಡಬೇಕು. ಗಂಧದ ಕಡ್ಡಿ ದೀಪ ಹಚ್ಚಿ ಸಾಯಿ ವ್ರತ ಕಥೆಯನ್ನು ಓದಬೇಕು. ಸಾಯಿಬಾಬಾರನ್ನು ಪ್ರಾರ್ಥಿಸಬೇಕು. ನೈವೇದ್ಯ ಮಾಡಿ ಹಣ್ಣುಗಳನ್ನು, ಸಿಹಿ ತಿಂಡಿಗಳು ಅಥವಾ ಕಲ್ಲು ಸಕ್ಕರೆ ಪ್ರಸಾದವನ್ನು ಹಂಚಬೇಕು. ಈ ವ್ರತವನ್ನು ಹಣ್ಣು ಅಥವಾ ಕಾಫಿ, ಟೀ, ಹಾಲು ತರದ ನೀರನ್ನು ಸ್ವೀಕರಿಸಿ ಮಾಡಬೇಕು. ಈ ತರ ಮಾಡುವುದಕ್ಕಾಗಿರುವ ಸಾಯಿ ಪ್ರಾರ್ಥನೆ. ಗುರುವೆಂದು ನಿನ್ನನ್ನು ಸ್ಮರಿಸಿದೆ ಸಾಯಿನಾಥ, ನಿನ್ನ ದಯವನ್ನು ಕೊಡುವೆ ನೀ ನನಗೆ ಸಾಯಿನಾಥ. ನನ್ನ ಬಾಳಿಗೆ ದಾರಿ ತೋರುವ ದೇವ ಸಾಯಿನಾಥ, ಸುಖ ದುಃಖ ತುಂಬಿರುವ ಈ ಜಗತ್ತಿನ ಬೆಳಕಾಗು ಸಾಯಿನಾಥ. ಪ್ರತಿ ಗುರುವಾರ ವ್ರತ ಮಾಡಿದ್ದೇನೆ ಸಾಯಿನಾಥ, ಲೋಕ ಇಚ್ಛೆಗಳಿಂದ ನನ್ನನ್ನು ಬಿಡಿಸು ಓ ಸಾಯಿನಾಥ. ವೆಂಕಟರಮಣನನ್ನು ನಿನ್ನಲ್ಲಿ ಕಂಡೆ ಸಾಯಿನಾಥ, ಭೂದೇವಿಯ ಪ್ರಿಯ ಪುತ್ರನೇ ಸಾಯಿನಾಥ. ನಿನ್ನ ಚರಿತ್ರೆಯನ್ನು ಓದಲು ದಯಮಾಡು ಸಾಯಿನಾಥ, ನಿನ್ನ ಕಮಲ ಪಾದಕ್ಕೆ ಶರಣಾಗಿದ್ದೇನೆ ಸಾಯಿನಾಥ, ನನಗೆ ಜಯವನ್ನು ಕೊಡು ಸಾಯಿನಾಥ.
ಸಾಯಿ ಸ್ಮರಣೆ. ಬಾ ಸಾಯಿ, ಬಾ ಸಾಯಿ, ಭಕ್ತರನ್ನು ನಿಮ್ಮನ್ನು ಕರೆಯುತ್ತಾರೆ. ಇಚ್ಛೆ ನಮ್ಮದು ಈಡೇರಿಸು, ನಮ್ಮ ವಿಶ್ವಾಸ ಬೆಳೆಯಬೇಕು. ಬಾ ಸಾಯಿ, ಬಾ ಸಾಯಿ, ಬಾ ಸಾಯಿ, ದುಃಖ ವಿನಾಶ ಮಾಡು ಸಾಯಿ, ಆನಂದ ಕೊಡು ಬಾ ಸಾಯಿ. ನಿನ್ನ ಮಕ್ಕಳು ನಾವು ಕರೆಯುತ್ತೇವೆ, ತಾಯಿಯಂತೆ ದಯಗೊಂಡು ಬಾ ಸಾಯಿ, ಬಾ ಸಾಯಿ, ಬಾ ಸಾಯಿ. ಕೀರ್ತನೆ ಸಾಯಿ, ಪೂಜೆ ಸಾಯಿ, ಬಾಳು ಸಾಯಿ, ಸಿದ್ಧಿಯ ಸಾಯಿ.